ಕನ್ನಡ ಚಿತ್ರರಂಗದಲ್ಲಿ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣನವರ ಚಿತ್ರ ಬಿಡುಗಡೆಯಾದಾಗ ಅಭಿಮಾನಿಗಳು ಸಂಭ್ರಮದಿಂದ ಹಾರಗಳನ್ನು ಹಾಕಿ ಸಂಭ್ರಮಿಸುವುದು ಸಹಜ. ಹಾಗೆ ದರ್ಶನ್ ಮತ್ತು ಅಂಬರೀಷ್ ಅವರ ಅಭಿನಯದ ಬುಲ್ಬುಲ್ ಚಿತ್ರ ಬಿಡುಗಡೆಯ ಸಂದರ್ಭದಲ್ಲಿ ನಡೆದ ಒಂದು ಅವಘಡ. ಬುಲ್ಬುಲ್ ಚಿತ್ರವು ನರ್ತಕಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿತ್ತು. ಆ ಸಮಯದಲ್ಲಿ ಅಭಿಮಾನಿಗಳು ಚಿತ್ರಮಂದಿರದ ಮುಂದೆ ಸೇರಿದ್ದರು. ಚಿತ್ರಮಂದಿರದಲ್ಲಿರುವ ಅಂಬರೀಷ್ ಮತ್ತು ದರ್ಶನ್ ರವರ ಕಟೌಟ್ಗೆ ಭರ್ಜರಿ ಗಾತ್ರದ ಹಾರಗಳನ್ನು ಹಾಕಿದ್ದರು. ಬೆಳಿಗ್ಗೆಯಿಂದ ರಾತ್ರಿ 10 ಗಂಟೆಯವರೆಗೂ ಹಾರಗಳನ್ನು ಹಾಕುತ್ತಿದ್ದರು. ಆ ಸಮಯದಲ್ಲಿ ಒಂದು ದುರ್ಘಟನೆಯು ನಡೆದೇ ಹೋಯಿತು. ಅದು ಏನೆಂದರೆ, ಅಂಬರೀಷ್ ಮತ್ತು ದರ್ಶನ್ ರವರ ಅಭಿಮಾನಿಗಳು ಭರ್ಜರಿ ಪಟಾಕಿಗಳನ್ನು ಸಿಡಿಸುತ್ತಿದ್ದರು. ಈ ಸಮಯದಲ್ಲಿ ಪಟಾಕಿಯು ಅಂಬರೀಷ್ ಮತ್ತು ದರ್ಶನ್ ರವರ ಕಟೌಟ್ಗೆ ತಾಕಿ ಕಟೌಟ್ಗೆ ಬೆಂಕಿ ಹತ್ತಿಕೊಂಡಿತು. ನೋಡು ನೋಡುತ್ತಿದ್ದಂತೆಯೇ ಕಟೌಟ್ಗೆಯಲ್ಲಿರುವ ಹಾರಗಳು ಧಗಧಗನೆ ಉರಿಯತೊಡಗಿತು. ಅಷ್ಟರಲ್ಲಿ ಅಭಿಮಾನಿಗಳು ಪೊಲೀಸ್ ಮತ್ತು ಫೈರ್ ಇಂಜಿನ್ಗೆ ಪೊಲೀಸ್ ಇನ್ಫಾರ್ಮೇಷನ್ ಕೊಟ್ಟರು. ಅಷ್ಟೇ ಅಲ್ಲದೆ ಅವರು ಬರುವ ತನಕ ಅಭಿಮಾನಿಗಳು ಯೋಚನೆಯೂ ಕೂಡ ಮಾಡದೆ, ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಸರಸರನೆ ಕಟೌಟ್ ಮೇಲೆ ಹತ್ತಿ ಬರೀಗೈಯಿಂದಲೇ ಬೆಂಕಿಯನ್ನು ಆರಿಸಿ ಅಭಿಮಾನ ಮೆರೆದರು. ಇಲ್ಲದೆ ಹೋಗಿದ್ದರೆ ಆ ದಿನ ಇಡೀ ಮೆಜೆಸ್ಟಿಕ್ ಚಿತ್ರಮಂದಿರದಲ್ಲಿರುವ ಥಿಯೇಟರು ಹಾಗೂ ಅಕ್ಕಪಕ್ಕದಲ್ಲಿರುವ ಕಾಂಪ್ಲೆಕ್ಸ್ಗೆ ಬೆಂಕಿ ಹತ್ತಿಕೊಂಡು ಭಾರಿ ದುರ್ಘಟನೆ ನಡೆಯುತ್ತಿತ್ತು. ಆದರೆ ಅಭಿಮಾನಿಗಳು ಆ ಕೆಲಸವನ್ನು ಮಾಡದೆ ಹೋಗಿದ್ದರೆ ಭಾಳ ಕಷ್ಟವಾಗುತ್ತಿತ್ತು. ಈ ಸಮಯದಲ್ಲಿ ಅಭಿಮಾನಿಗಳು ತೋರಿದ ಆ ಧೈರ್ಯಕ್ಕೆ ನಮ್ಮ ಕಡೆಯಿಂದ ಒಂದು ಸಲಾಂ. ನೋಡ್ತಾ ಇದ್ದೀರಲ್ಲ ನೋಡಿ, ಬರೀ ಕೈಯಲ್ಲೇ ಹೊಡಿತಾ ಇದ್ದಾರೆ. ಮತ್ತೊಬ್ಬರು ಕಟೌಟ್ ಮೇಲೆ ಬೆಂಕಿ ಹತ್ತಿರುವ ಕಟೌಟ್ ಮೇಲೆ ಹತ್ತಿ ಬೆಂಕಿಯನ್ನು ನಂದಿಸುತ್ತಿರುವ ಒಂದು ದೃಶ್ಯವನ್ನು ಕೂಡ ನೀವು ನೋಡಬಹುದು. ಅಲ್ಲಿ ನೀರಿಲ್ಲ, ಏನಿಲ್ಲ. ಇದೇ ಅಲ್ಲವೇ ಅಭಿಮಾನದ ಅಭಿಮಾನಿ? ನೋಡ್ತಾ ಇದ್ದೀರಲ್ಲ, ನೋಡಿದ್ದೀರ ಫ್ರೆಂಡ್ ಸ್ನೇಹಿತರೆ, ನೋಡಿ ಅಲ್ಲಿ ಕಟೌಟ್ ಮೇಲೆ ಒಬ್ಬರು ಹತ್ತಿದ್ದಾರೆ ನೋಡಿ, ನೋಡಿ ನೋಡಿ ನೋಡಿ, ಕಟೌಟ್ ಮೇಲೆ ಹತ್ತಿ ನೋಡಿ, ಬರೀ ಕೈಯಲ್ಲಿ ಬೆಂಕಿಯನ್ನು ಆರಿಸುತ್ತಿದ್ದಾರೆ. ಯಾಕೆಂದರೆ ಕಟೌಟ್ಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅಂಬರೀಷ್ ಅಣ್ಣನವರ ಕಟೌಟು ಬೆಂಕಿ ಹತ್ಕೋಬಾರ್ದು ಎಂಬ ಒಂದೇ ಒಂದು ಆಸೆ ಅವರಲ್ಲಿತ್ತು.
ಭಾರಿ ಜನ ಜಂಗುಳಿ, ಭಾರಿ ಜನಸ್ತೋಮ, ಯಾರು ಏನು ಮಾಡುವ ಸ್ಥಿತಿಯಲ್ಲಿಲ್ಲ. ಆದರೆ ಅಭಿಮಾನಿಗಳು ಸುಮ್ಮನೆ ಕೂರಲಿಲ್ಲ. ಹಾಗೆ ನೋಡಿ, ಆ ಧೈರ್ಯ, ಆ ಸಾಹಸ ಅವರಿಗೆ ಹೇಗೆ ಬರುತ್ತೋ ಗೊತ್ತಿಲ್ಲ. ಏಕೆಂದರೆ ಅಭಿಮಾನಿಗಳು ಇರುವುದೇ ಹಾಗೆ. ನೋಡಿ ನೋಡಿ ನೋಡಿ, ಅಲ್ಲಿ ತುಂಬ ಎತ್ತರ, 60 ಅಡಿ 70 ಅಡಿ ಕಟೌಟವು ಬರೀಗೈಯಲ್ಲಿ ನೋಡಿ. ಆ ಅಭಿಮಾನಿಯ ಧೈರ್ಯ, ಕೌಶಲ್ಯತೆ, ಭಯ ಇಲ್ಲದೆ ಹೋಗುವ ರೀತಿ ಅಷ್ಟು ದೂರದಲ್ಲಿ ಬರಿಗೈಯಲ್ಲಿ ನೋಡಿ ನೋಡಿ, ಎಂಥವರಿಗೂ ಎದೆ ಜಲ್ಲೆನಿಸುವ ದೃಶ್ಯ. ಅಭಿಮಾನಿಗಳೇ ಹಾಗೆ. ನಮಗೇನಾದರೂ ಪರವಾಗಿಲ್ಲ, ನಮ್ಮ ನೆಚ್ಚಿನ ನಟನ ಕಟೌಟ್ಗೆ ಏನಾಗಬಾರ್ದು ಎಂಬುದೇ ಅವರಲ್ಲಿ ಇರುವ ಒಂದು ಆಸೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಾಕಿದ ಹಾರಗಳು, ಸ್ಟಾರ್ಗಳು. ಈ ಸುದ್ದಿ ಎಲ್ಲೂ ಬರುವುದೇ ಇಲ್ಲ, ಸಿಗುವುದೂ ಇಲ್ಲ. ಖುದ್ದಾಗಿ ನಾನೇ ಅಲ್ಲಿ ಹೋಗಿ ನೋಡಿದ್ದು.